You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೇರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗ್ ಬಂದು ಬುಧವಾರದ ವ್ಲಾಗ್ ನೋಡ್ರಿ. ಇದು ಬೆಳಗ್ಗೆನೇ ನಾನು ವ್ಲಾಗ್ನ ಶುರು ಮಾಡಿದ್ನಿ. ಸ್ವಲ್ಪ ಎಲ್ಲ ಐಟಮ್ಸ್ ತರಿಸಿದ್ನೆಲ್ಲ, ಒಂದು ಬೆಲ್ಲೆಲ್ಲ ಖಾಲಿಯಾಗಿತ್ತು, ಅದನ್ನು ಡಬ್ಬಿಗೆ ಹಾಕಿ ಇಟ್ಕೊಂಡ್ರಾತಂತೇಳಿ ಇವಾಗ ಫಿಲ್ ಮಾಡ್ಕೊಳಕತ್ತಿದ್ನಿ. ಇವಾಗ ಎಷ್ಟು ಬೇಕಲ್ಲ ಅಷ್ಟು ನಾನು ತರಿಸ್ಕೊಳಕತ್ತೀನಿ ಕಿರಾಣಿ. ಯಾಕಂದ್ರೆ ಇನ್ನೇನು ಸಮ್ಮರ್ ಹಾಲಿಡೇಸ್ ಬಂತಲ್ಲ, ನಾನು ಊರಿಗೆ ಹೋಗ್ಬೇಕಂತ ಅಂದ್ಕೊಂಡೇನಿ. ಹಾಗಾಗಿ ಸುಮ್ಮನೆ ಜಾಸ್ತಿ ಎಲ್ಲ ತರಿಸಿ ವೇಸ್ಟ್ ಆಕತ್ತಲ್ಲ ಅಂಥೇಳಿ ನನಗೆ ಬೇಕಾಗಿರೋ ಅಷ್ಟನ್ನು ನಾನು ತರಿಸ್ಕೊಳಕತ್ತೀನಿ. ಫಸ್ಟ್ ಆಂಬ್ಲಿ ಮಾಡಿ ತೆಗೆದಿಟ್ಬಿಡೋನು ಅಂತೇಳಿ ಇವತ್ತು ನೋಡ್ರಿ ನಾನು ಗಡಿಗೆ ಒಳಗೆ ಆಂಬ್ಲಿ ಮಾಡಾಕತ್ತೀನಿ. ಇದನ್ನು ಎತ್ತಿಟ್ಬಿಟ್ಟಿದ್ದು ನಾನು. ಇವಾಗ ಮತ್ತೆ ಬ್ಯಾಸಿಗೆ ಬಂತಲ್ಲ, ಮತ್ತೆ ಯೂಸ್ ಮಾಡ್ಕೊಂಡ್ರಾತು ಆಂಬ್ಲಿ ಮಾಡಕ್ಕೆ ಅಂಥೇಳಿ ಇವಾಗ ಆಂಬ್ಲಿ ಮಾಡೋಕೆ ಇಡಾಕತ್ತೀನಿ. ಈ ಬೊಗಣ್ಯಾಗ ಮಾಡಿ ಆಂಬ್ಲಿ ಕುಡಿತಾವಲ್ಲ, ಅದಕ್ಕಿಂತ ಟೇಸ್ಟ್ ಇದ್ರೊಳಗೆ ಚಲೋ ಇರ್ತದೆ ನೋಡ್ರಿ. ಮತ್ತು ಇವಾಗ ಬ್ಯಾಸ್ಗೆನೂ ಇರೋದ್ರಿಂದ ಇದ್ರೊಳಗೆ ಮಾಡಿ ಇಟ್ಟು ನಾವು ಕುಡ್ದೀವಿ ಅಂದ್ರೆ ತಣ್ಣಗೆ ಇರ್ತತಿ. ಇಲ್ಲಾಂದ್ರೆ ಫ್ರಿಜ್ ಒಳಗಿಟ್ಟು ಕುಡಿಬೇಕಾಗ್ತತಿ. ಫ್ರಿಜ್ ಒಳಗಿಂದಂತೂ ನಾವೇನು ಕುಡಿಯಂಗೇನೆ ಇಲ್ಲ, ಅಂದ್ರೆ ನೀರನ್ನು ಇಡಂಗಿಲ್ಲ ಅವ. ಯಾಕಂದ್ರೆ ನಮಗೆ ಆಗೇ ಬರೋದಿಲ್ಲ, ನೆಗಡಿ ಬಂದ್ಬಿಡ್ತತಿ ಇಮಿಡಿಯೇಟ. ಹಾಗಾಗಿ ನಾವು ಫ್ರಿಜ್ ಒಳಗೆ ಎಂಥ ಬ್ಯಾಸ್ಗಿದ್ರೂ ಅಷ್ಟೇ ನೀರೆಲ್ಲ ಇಟ್ಟು ಕುಡಿಯೋದನ್ನೇ ಇಲ್ಲ, ಬರೀ ತರಕಾರಿ ಇಡೋಕ್ಕಷ್ಟೇ ಯೂಸ್ ಮಾಡ್ಕೊಳ್ತೀವಿ. ಹಾಗಾಗಿ ಇನ್ನು ಅಂಬ್ಲಿಯನ್ನು ಇಟ್ಟು ಕುಡಿಯೋದು ಬೇಡ, ಮತ್ತು ನೆಗಡಿದು ಬಂದ್ಗಿಂದಿತ್ತು ಅಂತೇಳಿ ನಾನು ಗಡಿಗೆ ಒಳಗನ ಮಾಡಿರ್ತೇನೆ. ಲಾಸ್ಟ್ ಸಮ್ಮರ್ ವೀಡಿಯೋಸಲ್ಲಿ ನೀವು ನೋಡಿರ್ಬೋದು, ಅವಾಗನೂ ಅಷ್ಟೇ ನಾನು ಗಡಿಗೆ ಒಳಗನ ಅಂಬ್ಲಿ ಮಾಡಿ ಇಡ್ತಿದ್ನಿ. ಈ ವರ್ಷವೂ ನೋಡಿರಿ ಸಮ್ಮರ ಸ್ಟಾರ್ಟ್ ಆಯ್ತಲ್ಲ, ಹಾಗಾಗಿ ಮೇಲ್ಗಡೆ ಎತ್ತಿಟ್ಟಿದ್ದ ಗಡಿಗೆನ ತೆಗೆದು ಎಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಅಂಬ್ಲಿನ ನಾನು ಕುದಿಯಾಕಿಟ್ನಿ. ಇವಾಗ ಟೊಮೆಟೊಕಾಯಿ ಹಿಂಡಿ ಮಾಡಿರಾತಂತೇಳಿ ಶೇಂಗಾನ ಎಲ್ಲ ಹುರ್ಕೊಳಕತ್ತೀನಿ ನೋಡ್ರಿ. 2 ದಿವಸದಿಂದ ಟೊಮೆಟೊಕಾಯಿ ಹಿಂಡಿ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡು ಹಾಗೇ ಇರಲಿಲ್ಲ. ಇವತ್ತು ಬೆಳಗ್ಗೆನ ನಾಷ್ಟಕ್ಕೆ ರೊಟ್ಟಿ ಮತ್ತು ಟೊಮೆಟೊಕಾಯಿ ಹಿಂಡಿ ಮಾಡಿರಾತಂತೇಳಿ ಫಸ್ಟ್ ಶೇಂಗಾನೆಲ್ಲ ಹುರಿದಿಟ್ಕೊಂಡು ಆಮೇಲೆ ಟೊಮೆಟೊ ಕಾಯಿನೂ ಹುರ್ಕೊಳ್ಬೇಕು ನೋಡ್ರಿ. ಇವತ್ತು ನಾಷ್ಟ ಏನು ಮಾಡಲಿ ಏನು ಮಾಡಲಿ ಅಂತೇಳಿ ಕೇಳತ್ತಿದ್ನಿ. ನಮ್ಮ ಮನೆಯವರು ಇನ್ನೇನ ಅದು ಇದು ಏನು ಮಾಡಬೇಡ, ರೊಟ್ಟಿನ ಮಾಡಿಬಿಡು, ಬೆಳಗ್ಗೆ ಹೆಂಗೂ ಟೊಮೆಟೊಕಾಯಿ ಹಿಂಡಿ ಮಾಡ್ತೇನೆ ಅನ್ನತ್ತಿದ್ದೆಲ್ಲ, ಅದನ್ನು ಮಾಡಿಬಿಡು ತಿಂದು ಹೋಗ್ಬಿಡ್ತೀನಿ ಅಂತಂದರು. ಸರಿ ಆಯ್ತು ಅಂತೇಳಿ ಬೆಳಗ್ಗೆನ ನೋಡ್ರಿ ಅಡುಗೆ ಕೆಲಸನ ಶುರು ಮಾಡ್ಕೊಂಡ್ಬಿಟ್ಟಿದ್ನಿ. ಟೊಮೆಟೊ ಕಾಯನ್ನು ಅಷ್ಟೇ ಎಲ್ಲ ನೀಟಾಗಿ ತೊಳೆದು ಕಟ್ ಮಾಡಿಕೊಂಡು ಒಂಚೂರು ಎಣ್ಣೆ ಹಾಕಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಹಣ್ಣಾಗಿರಬಾರ್ದು ಟೊಮೆಟೊ, ಕಾಯೇ ಇರ್ಬೇಕು. ಹಣ್ಣಾದ್ರೆ ಹುಳಿ ಹುಳಿ ಆಗಿಬಿಡ್ತತಿ. ಅದ್ರೊಳಗೆ ಒಂದು ನೋಡ್ರಿ ಲೈಟಾಗಿ ಒಂಚೂರು ರೆಡ್ ಕಲರ್ ಆಗಿತ್ತು. ಯಾಕಂದ್ರೆ ನಾನು ತಂದ 2 ದಿವಸ ಆಗಿತ್ತು, ಮಾಡಿರಲಿಲ್ಲ, ಮಾಡಬೇಕು ಮಾಡಬೇಕು ಅಂದ್ಕೊಂಡು.
ಇನ್ನೊಂದು ದಿವಸ ಬಿಟ್ಟಿನಂದ್ರೆ ಪೂರ್ತಿ ಹಣ್ಣಾಗ್ಬಿಡ್ತಿದ್ದವ. ಹಾಗಾಗಿ ಇವತ್ತು ಮಾಡೇ ಬಿಡೋಣ ಅಂತೇಳಿ ನಾನು ಟೊಮೆಟೊ ಕಾಯಿ ಎಲ್ಲ ಹುರಿದು ಎತ್ತಿಟ್ಕೊಂಡು ಆರಕ್ಕಿಟ್ನಿ ಎಲ್ಲನೂ ಇಟ್ಟು ಸಾನ್ವಿಗೆ ಸ್ನಾನ ಮಾಡಿಸಿ ಆಕೆಗೆಲ್ಲ ರೆಡಿ ಮಾಡಿ ಇವಾಗ ಆಕಿಗೆ ಸಜ್ಜಕ ಮಾಡತ್ತೇನೆ ನೋಡ್ರಿ. ಯಾಕಂದ್ರೆ ನಾನು ರೊಟ್ಟಿ ಮಾಡೋದು ಸ್ವಲ್ಪ ಲೇಟ್ ಆಕತಿ. ಆಕಿ ರೊಟ್ಟಿ ಮಾಡಿರೋನು ಅಷ್ಟು ಇಷ್ಟಪಟ್ಕೊಂಡು ತಿನ್ನೋದೂ ಇಲ್ಲ. ಅದಕ್ಕಾಗಿ ಆಕಿ ಸಜ್ಜಕ ಮಾಡಿಕೊಡಂದ್ಲು. ಆಕಿ 2-3 ದಿವಸದಿಂದ ಕೇಳಾಕತ್ತಿದ್ಲು ನನಗೆ ಸಜ್ಜಕ ಮಾಡಮ್ಮ ಅಂತೇಳಿ. ನಾನು ಬ್ಯಾಸ್ಗೆ ಐತಿ ಭಾಳ ತಿನ್ನಬಾರ್ದು, ವಾರದಾಗ ಒಂದು ಸರಿ ಅಷ್ಟು ಮಾಡಿಕೊಡ್ತೇನೆ ಅಂತ ಹೇಳಿದ್ನಿ. ಆಕಿ ಇವತ್ತು ರೊಟ್ಟಿ ಅಂತನಂತಲೇ ಬೇಡ ನನಗೆ ಸಜ್ಜಕನ ಬೇಕನ್ನಕತ್ಲು. ಸರಿ ಆಯ್ತು ಅಂತೇಳಿ ನಾನು ಸಜ್ಜಕ ಮಾಡಕತ್ತಿದ್ದು ನೋಡ್ರಿ. ಆಕಿಗೆ ಸ್ವಲ್ಪನೇ ಸಜ್ಜಕ ಮಾಡಕತ್ತಿದ್ನಿ. ರವೆ ಎಲ್ಲ ನಾನು ಮುಂಚೆ ನಾನು ಹುರಿದು ಇಟ್ಕೊಂಡಿರ್ತೇನೆ. ಹಾಗಾಗಿ ಬರೀ ಬೆಲ್ಲ ಅಷ್ಟು ಹಾಕಿ ಆಕಿಗೆ ಎಷ್ಟು ಬೇಕಲ್ಲ ಅಷ್ಟು ಮಾಡಿರ್ತೇನೆ, ಜಾಸ್ತಿ ಏನು ಮಾಡಿರಂಗಿಲ್ಲ, ಒಂಚೂರು ಮಾಡಿರ್ತೇನೆ ನೋಡ್ರಿ. ಇವಾಗ ಆಕಿಗೆ ಸಜ್ಜಕ ಮಾಡಾಕತ್ತೀನಿ. ಮತ್ತು ಹಿಂಡಿಗೆನೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಅದಷ್ಟು ಮಿಕ್ಸಿಗೆ ಹಾಕೋಬೇಕು. ಆಕಿನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ಬಡ ಬಡ ಮಿಕ್ಸಿಗೆ ಹಾಕ್ಕೊಂಡು ನಾನು ರೊಟ್ಟಿ ಅಷ್ಟು ಬಡಿದು ನೋಡ್ರಿ. ಮಧ್ಯಾಹ್ನಕ್ಕೆ ಏನಾದರೂ ಸ್ವಲ್ಪ ರೈಸ್ ಮಾಡ್ಕೊಂಡ್ರಾತಂತೇಳಿ ಅಂದ್ಕೊಂಡಿದ್ನಿ. ಮತ್ತು ಆಕಿಗೆ ಸ್ಕೂಲಿಗೆ ಸ್ನ್ಯಾಕ್ಸಿಗೆ ಹಾಕಕ್ಕೂ ಇವತ್ತು ಏನೂ ಇರಲಿಲ್ಲ. ಹಾಗಾಗಿ ಒಂದು ಪಾಪ್ಕಾರ್ನ್ ಪ್ಯಾಕೆಟ್ ಇತ್ತು. ಆಕಿನೂ ಭಾಳ ದಿವ್ಸದಿಂದ ಕೇಳಾಕತ್ತಿದ್ಲು ಇದನ್ನು ಮಾಡಿಕೊಡು ಮಾಡಿಕೊಡು ಅಂತ. ನಾನು ಆಕಿ ಕೆಮ್ಮೈತೆ ಅಂಥೇಳಿ ಮಾಡಿ ಕೊಟ್ಟಿರಲಿಲ್ಲ. ಇವಾಗ ಸ್ವಲ್ಪ ಕೆಮ್ಮು ಕಡಿಮೆ ಆಗಿತ್ತು. ಆಕಿ ಭಾಳ ದಿವ್ಸದಿಂದ ಕೇಳಾಕತ್ತಿದ್ಲು ಮಾಡಿಕೊಡು ಮಾಡಿಕೊಡು ಅಂತೇಳಿ. ಸರಿ ಇವತ್ತು ಸ್ನ್ಯಾಕ್ಸ್ ಬಾಕ್ಸಿಗೆ ಅದನ್ನು ಹಾಕಿರಾತು ಅಂಥೇಳಿ ಇವತ್ತು ಪಾಪ್ಕಾರ್ನನ್ನು ಮಾಡಾಕತ್ತೀನಿ ನೋಡ್ರಿ. ಯಾಕಂದ್ರೆ ಆಕಿ ಡೈಲಿ ಬರೀ ಫ್ರೂಟ್ಸ ತೊಗೊಂಡು ಹೋಗ್ತಾಳೆ, ಬೇರೆ ಥರ ಸ್ನ್ಯಾಕ್ಸ್ ನಾ ಏನು ಹಾಕೋದನ್ನೇ ಇಲ್ಲ. ಮತ್ತು ಮನ್ಯಾಗ ಏನು ನಾಷ್ಟ ಮಾಡಿರ್ತೀವಿ ಹಾಕಿರ ಅದನ್ನಷ್ಟು ಹಾಕಿರ್ತೀನಿ, ಬಿಟ್ಟರೆ ಈ ರೀತಿ ಜಂಕ್ ಫುಡ್ ಎಲ್ಲ ನಾನು ಯಾವುದೂ ಹಾಕೋದನ್ನೇ ಇಲ್ಲ. ಆಕಿ ಮಾತ್ರ ಕೇಳ್ತಿರ್ತಾಳು, ಅಮ್ಮ ನೀ ಜಂಕ್ ಫುಡ್ ಹಾಕೋಲ್ಲಂತಿ, ನನ್ನ ಫ್ರೆಂಡ್ಸ್ ಎಲ್ಲ ತೊಗೊಂಡು ಬರ್ತಾರು, ನಾ ಬರೀ ಫ್ರೂಟ್ಸ್ ಅಷ್ಟೇ ಒಯ್ತೀನಿ ಅಂತ ಹೇಳತ್ತಿರ್ತಾಳು. ಹಂಗಂದಾಗ ಆಕಿ ಬೇಜಾರು ಮಾಡ್ಕೋತಾಳಲ್ಲ ಅಂಥೇಳಿ ಯಾವಾಗಾದರೂ ಒಂದು ದಿವಸ ನಾನು ಈ ಥರ ಜಂಕ್ ಫುಡ್ನ ಹಾಕಿ ಕಳ್ಸಿರ್ತೇನೆ ನೋಡ್ರಿ. ಆದ್ರೆ ಯಾವಾಗಲೂ ಮಾತ್ರ ನಾನು ಹಾಕೋದನ್ನೂ ಇಲ್ಲ, ತರೋದನ್ನೂ ಇಲ್ಲ. ಪಾಪ್ಕಾರ್ನನು ಮಾಡೋಕ್ಕಿಟ್ಟಿದ್ನಿ. ನಾನು ಕುಕ್ಕರ್ ಒಳಗೆ ಮಾಡ್ಕೊಳಂಗಿಲ್ಲ, ಈ ರೀತಿ ಏನಿದು ಬಾಳ್ಗೆ ಒಳಗೆ ಮಾಡಿರ್ತೇನೆ ನೋಡ್ರಿ, ಚಂದಾಗ ಸಿಡಿತಾವು. ಪಾಪ್ಕಾರ್ನನು ಮಾಡೀನಿ ಮತ್ತು ಆಕಿಗೆ ಸಜ್ಜಕಾನು ಮಾಡಿದ್ನಲ್ಲ, ಇವಾಗ ತಿನ್ಸಿರಾತಂತೇಳಿ ಆಕೆಗೆ ಸಜ್ಜಕಾನು ತಿನ್ಸಾಕತ್ತೀನಿ. ಸಜ್ಜಕ ಅಂತೂ ಭಾಳ ಒಳ್ಳೇದು ನೋಡ್ರಿ. ನಮ್ಮ ಕಡೆ ಅಂತೂ ಸಜ್ಜಕ ಉಂಡ್ರೆ ಗಟ್ಟಿ ಇರ್ತಾರಂತ ಹೇಳ್ತಾರೆ. ಮೊದಲಿನ ಕಾಲದಾಗ ಮಂದಿ ಎಲ್ಲ ಬೆಳಗ್ಗೆ ಸಜ್ಜಕನ ಮಾಡಿ ಒಂದು ಗಂಗಳ ಕುಡಿದು ಹೊಲಕ್ಕೆ ಹೊಕ್ಕಿದ್ರಂತ ನಮ್ಮ ಮನ್ಯಾಗ ನಮ್ಮಮ್ಮ ಅದು ಹೇಳತ್ತಿರ್ತಾರೆ. ಸಾನ್ವಿಗನು ನೋಡ್ರಿ ಭಾಳ ಇಷ್ಟ ಸಜ್ಜಕ. ಹಾಗಾಗಿ ನಾನು ಆಕಿಗೆ ಮುಂಚೆ ಆದ್ರೆ ವಾರದಾಗ ಒಂದೆರಡು ಸರಿ ಮಾಡಿ ಕೊಡ್ತಿದ್ನಿ. ಇವಾಗ ಬ್ಯಾಸ್ಗೆ ಸ್ಟಾರ್ಟ್ ಆಗೈತಿ, ಜಾಸ್ತಿ ಕುಡಿದ್ರೆ ಹೀಟ್ ಆಕತ್ತಂತೇಳಿ ವಾರದಾಗ ಒಂದು ದಿವಸ ಮಾಡಿ ಕೊಟ್ಟಿರ್ತೇನೆ ಅಷ್ಟೆ. ಇನ್ನು ಆಕಿಗೆ ನಾಷ್ಟ ಮಾಡಿಸಿ ಸ್ನ್ಯಾಕ್ಸಿಗಂತೂ ಪಾಪ್ಕಾರ್ನ್ ಮಾಡಿದ್ದೇನೆ, ಅವನನ್ನು ಬಾಕ್ಸಿಗೆ ಹಾಕಿ ಕಳಿಸ್ತೀನಿ. ಬೆಳಗ್ಗೆನ ಇವತ್ತು ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿದ್ನಲ್ಲ, ಹಾಗಾಗಿ ಮಧ್ಯಾಹ್ನಕ್ಕೆ ಅಷ್ಟೊಂದೇನು ಜಾಸ್ತಿ ಅಡುಗೆ ಕೆಲಸ ಇಲ್ಲ, ಬರೀ ರೈಸ್ ಒಂದೇನಾದರೂ ಮಾಡಿಬಿಡ್ತೇನೆ ಅಷ್ಟೆ. ಇನ್ನು ಸಾನ್ವಿನ ಹೋಗಿ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ಹಿಂಡಿ ಅದೆಲ್ಲ ರೆಡಿ ಮಾಡಿಟ್ಟನಲ್ಲ ಹಿಂಡಿ ಮಾಡೋಕೆ, ಅದನ್ನಷ್ಟು ಹಿಂಡಿ ಮಾಡಿ ಬಿಸಿ ರೊಟ್ಟಿ ಮಾಡ್ಬೇಕು ನೋಡ್ರಿ ಬೆಳಗ್ಗೆ ಬೆಳಗ್ಗೆನ. ಸ್ನ್ಯಾಕ್ಸಿಗಂತೂ ಇವತ್ತು ಪಾಪ್ಕಾರ್ನ್ ಅಷ್ಟೇ ಹಾಕಿ ಕಳ್ಸತ್ತೀನಿ. ಫ್ರೂಟ್ಸ್ ಹಾಕ್ತೇನೆ ಅನ್ನಿ, ಆ್ಯಪಲ್ ಇತ್ತು ಹಾಕ್ತೇನಂತಂದ್ರೆ ಆಕಿ ಬೇಡ ಅಂತು. ಸರಿ ಮತ್ತೊಂದಷ್ಟು ಫ್ರೂಟ್ಸ್ ಎಲ್ಲ ತರಿಸ್ಕೋಬೇಕು, ಇಲ್ಲಾಂದ್ರೆ ನಾನು ಹೊರಗಡೆ ಹೋಗಿ ತೊಗೊಂಡು ಬರಬೇಕು. ಇವತ್ತಿಗೆ ಇಷ್ಟ ಸ್ನ್ಯಾಕ್ಸ್ ಸಾಕಂತೇಳಿ ಒಂದು ಸ್ವಲ್ಪ ಪಾಪ್ಕಾರ್ನನ್ನು ಹಾಕಿ ಕಳ್ಸಕತ್ತಿದ್ನಿ.
ಸಾನ್ವಿನ ಬಿಟ್ಟು ಬರೋಕೆ ಇನ್ನೂ ಒಂದು 10 ನಿಮಿಷ ಇತ್ತು. ಅದರೊಳಗೆ ಇದನ್ನು ಹಿಂಡಿ ಮಾಡಿರ ಬಂದ ತಕ್ಷಣ ರೊಟ್ಟಿ ಬಡಿಯೋಕೆ ಚಲೋ ಆಕತ್ತಂತೇಳಿ ನಾನೀಗ ಫಸ್ಟ್ ಹಿಂಡಿ ಮಾಡ್ಕೊಳತ್ತೇನೆ ನೋಡಿರಿ. ಹುರಿದಿರುವಂಥ ಶೇಂಗಾ ಹಾಕ್ಕೊಂಡೇನಿ. ಆಮೇಲೆ ಇವನು ಹುರಿದಿಟ್ಕೊಂಡಿದ್ನಿ ಟೊಮೆಟೊ ಹಾಕ್ಕೊಂಡೇನಿ. ಆಮೇಲೆ ಒಂದು 3 ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಆಮೇಲೆ ಒಂದು 7ರಿಂದ 8 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡೇನಿ ನೋಡಿರಿ. ಇಷ್ಟು ಹಾಕ್ಕೊಂಡು ಇದಕ್ಕೆ 1 ಚಮಚದಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಲರಿಗೋಸ್ಕರ ಒಂಚೂರು ಅರಿಶಿನ ಪುಡಿ ಹಾಕೋಬೇಕು. ಇಷ್ಟು ಹಾಕಿ ನಾವು ಇದನ್ನು ತರ್ತರಿಯಾಗಿ ರುಬ್ಕೋಬೇಕು ನೋಡಿರಿ. ನೈಸಾಗಿ ಪೇಸ್ಟ್ ಮಾಡ್ಕೋಬಾರ್ದು, ತರ್ತರಿಯಾಗಿ ರುಬ್ಕೋಬೇಕು. ಮತ್ತು ಇದಕ್ಕೆ ನೀರನ್ನು ಹಾಕೋಂಗಿಲ್ಲ, ಹಂಗನ ನಾವು ಗಟ್ಟಿಯಾಗನ ಇದನ್ನು ರುಬ್ಕೋಬೇಕು ನೋಡಿರಿ. ಇವಾಗ ನಾನು ಇದನ್ನು ತರ್ತರಿಯಾಗಿ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡೀನಿ. ಇನ್ನು ಸಾನ್ವಿನ ಸ್ಕೂಲಿಗೆ ಬಿಟ್ಟು ಬಂದಾದಮೇಲೆ ನಾನು ರೊಟ್ಟಿ ಅಷ್ಟು ಮಾಡ್ಬೇಕು ನೋಡಿರಿ. ನಾನು ಆವಾಗಲೇ ನಮ್ಮ ಮನೆಯೆಲ್ಲ ಕಸ ಗುಡಿಸ್ಕೊಂಡಿದ್ನಿ, ಮನೆಯೂ ಒರೆಸ್ಕೊಂಡಿದ್ನಿ. ಹಾಗಾಗಿ ಮನೆ ಕ್ಲೀನಿಂಗ್ ಕೆಲಸ ಏನಿರಲಿಲ್ಲ. ಸಾನ್ವಿನ ಸ್ಕೂಲಿಗೆ ಹೋಗಿ ಬಿಟ್ಟು ಬನ್ನಿ. ಬಿಟ್ಟು ಬಂದಾಕೆನ ಇವಾಗ ರೊಟ್ಟಿ ಮಾಡತ್ತೀನಿ ನೋಡಿರಿ. ಸಾನ್ವಿ ನಮ್ಮ ಮನೆಯವರು ಹೋಗ್ಬಿಡ್ಕ ಬಿಸಿ ಬಿಸಿ ರೊಟ್ಟಿ ಮಾಡಬೇಕಲ್ಲ, ಯಾಕಂದ್ರೆ ಇವತ್ತು ನಾಷ್ಟಕ್ಕಂತೂ ನಾನು ಏನು ಮಾಡಿರಲಿಲ್ಲ ಬೇರೆದು. ಹಾಗಾಗಿ ಇವಾಗ ರೊಟ್ಟಿ ಮಾಡಾಕತ್ತೀನಿ. ಇವಾಗ ಮಾರ್ಚ್ ಶುರುವಾಗೈತಿ, ಆದ್ರೂ ನಾನು ಎಷ್ಟು ಬಿಸಿಲು ಸ್ಟಾರ್ಟ್ ಆಗೈತೆ ಅಂತಂದ್ರೆ ಇನ್ನು ಏಪ್ರಿಲ್ ಮೇ ಒಳಗೆ ಹೆಂಗೋ ಅಂತ ಅನಿಸ್ತತಿ, ಅಷ್ಟು ಬಿಸಿಲೈತೆ ನೋಡ್ರಿ ಈ ವರ್ಷ. ಬೆಳಗ್ಗೆ ಅಂತೂ ಅಡುಗೆ ಮನೆಯೊಳಗೆ ಅಡುಗೆನ ಮಾಡೋಕ್ಕಾಗೋದಿಲ್ಲ ನಿಂತು. ಬೆಳಗ್ಗೆನ ಬೇಗ ಎದ್ದು ನಾವು ಕೆಲಸ ಮುಗಿಸ್ಕೊಂಡಿವಿ ಅಂದ್ರೆ ಸರಿ, ಮಧ್ಯಾಹ್ನದ ಮೇಲೆಲ್ಲ ನಿಂತು ಮಾಡ್ತೀವಿ ಅಂತಂದ್ರೆ ಆಗೋದಿಲ್ಲ, ಸ್ವಲ್ಪ ಕಷ್ಟ ಆಗ್ತತಿ. ನಮ್ಮ ಮನೆಯೊಳಗಂತೂ ಬಿಸಿಲು ನೋಡ್ರಿ ಒಳಗನ ಬರ್ತತಿ. ನಾವೆಲ್ಲ ಮನ್ಯಾಗ ಕುಂತ ಬರೀ ಅಡುಗೆ ಮಾಡೋದಕ್ಕೆ ಇಷ್ಟು ಬಿಸಿಲೈತಿ, ಇಷ್ಟು ಸೆಕೆ ಐತಿ ಅಂತ ಅಂದ್ಕೊಳ್ತೀವಿ. ಆದ್ರೆ ಹೊಲದೊಳಗೆ ಕೆಲಸ ಮಾಡೋರು ನೋಡ್ರಿ ಪಾಪ ಎಷ್ಟು ಬಿಸಿಲಿದ್ರೂ ಏನೇ ಇದ್ರೂ ಅವರು ಹೊರಗಡೆ ಹೋಗಿ ಕೆಲಸ ಮಾಡಬೇಕು. ನನಗಂತೂ ಸ್ವಲ್ಪ ಬೇಜಾರಾಗ್ತದೆ ನೋಡ್ರಿ ಪಾಪ. ಯಾಕಂತಂದ್ರೆ ನಮ್ಮ ಮನೆಯೊಳಗೂ ಸುಮಾರು ಜನ ಎಲ್ಲ ಹೊಲ್ದಾಗ ಕೆಲಸ ಮಾಡೋರು ಅದಾರು. ನಾವು ಮನೆಯೊಳಗೆ ಕುತ್ಕೊಂಡು ಅಯ್ಯಪ್ಪ ಎಷ್ಟು ಸೆಕೆ ಐತಿ, ಎಷ್ಟು ಬಿಸಿಲೈತಿ, ಆಗೋದನೇ ಇಲ್ಲ ನಮಗೆ ಅಂತ ಅನ್ಕೊಳತ್ತಿರ್ತೀವಿ ಮನೆ ಒಳಗನ. ಆದ್ರೆ ಅವರೆಲ್ಲ ಹೊರಗಡೆ ಇಂಥ ಬಿಸಿಲಾಗ ಹೋಗಿ ಕೆಲಸ ಮಾಡ್ತಾರೆ ನೋಡ್ರಿ. ನಮ್ಮಪ್ಪದು ಪಾಪ ಎಲ್ಲ ಬಿಸಿಲೊಳಗನ ಕೆಲಸ ಮಾಡ್ತಾರೆ. ಆದರೂ ಏನು ಮಾಡೋಕ್ಕಾಗೋದಿಲ್ಲ ರೀ, ಅವ್ರು ಅದಕ್ಕೆ ಅಡ್ಜಸ್ಟ್ ಆಗಿರ್ತಾರೆ, ನಾವು ಇದಕ್ಕೆ ಅಡ್ಜಸ್ಟ್ ಆಗಿರ್ತೀವಿ. ಹಾಗಾಗಿ ನಮ್ಗೆ ಹಂಗೆ ಅನಿಸ್ತತಿ ನೋಡಿರಿ. ಇವಾಗ ನಾನು ಬಿಸಿ ಬಿಸಿ ರೊಟ್ಟಿನ ಮಾಡಾಕತ್ತೀನಿ. ಹಿಂಡಿ ಅಂತೂ ಆಲ್ರೆಡಿ ಮಾಡಿಟ್ಟೇನಿ. ಮಧ್ಯಾಹ್ನಕ್ಕೆ capsicum rice ಮಾಡ್ಬೇಕಂತ ಅಂದ್ಕೊಂಡೀನಿ, ಆಲೂ ಮತ್ತು ಕ್ಯಾಪ್ಸಿಕಮ್ ಹಾಕಿ. ನಮ್ಮ ಮನೆಯವ್ರಿಗೆ ನಾಷ್ಟಾನು ಮಾಡಿ ಕೊಟ್ನಿ, ಅವರು ತಿಂದು ಹೋದರು. ನಾನು ನಾಷ್ಟ ಮಾಡ್ಕೊಂಡು ಬಂದಕ್ಕೆ ಸ್ನಾನ ಮಾಡಿ ಮತ್ತೆ ಅಡುಗೆ ಕೆಲಸನ ಶುರು ಮಾಡ್ಕೊಂಡು ನೋಡ್ರಿ, ಯಾಕಂದ್ರೆ ಮತ್ತೆ ಲೇಟಾಗಿ ಬಿಡ್ತದೆ ಅಂತೇಳಿ ಇಮಿಡಿಯೇಟ್ ನಾನು ಅಡುಗೆ ಕೆಲಸನ ಶುರು ಮಾಡ್ಕೊಂಡು. ರೈಸ್ ಅಂತೂ ನಾನು ಆಲ್ರೆಡಿ ಮಾಡಿ ಇಟ್ಟಿದ್ನಿ. ಇವಾಗ ಅದಕ್ಕೆ ಒಗ್ಗರಣೆ ಹಾಕತ್ತೇನೆ ನೋಡ್ರಿ. ಒಂದು ಬಾಳ್ಗಿಗೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಹಾಕಿ ಇದಕ್ಕೆ ಕಟ್ ಮಾಡಿರುವಂಥ ಆಲೂಗಡ್ಡೆ ಹಾಕ್ಕೊಂಡೀನಿ ನೋಡ್ರಿ. ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ನಾನು ಆಲೂಗಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ನಿ. ಅವನ್ನ ಎಣ್ಣೆ ಒಳಗೆ ಹಾಕಿ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಆಮೇಲೆ ಒಂದು ಅರ್ಧ ಚಮಚದಷ್ಟು ನಾನು ಅರಿಶಿನ ಪುಡಿ ಹಾಕ್ಕೊಂಡೀನಿ. ಹಾಕಿ ಇವನ್ನ ಒಂಚೂರು ಸಾಫ್ಟ್ ಆಗೋವರೆಗೂ ನಾನು ಫ್ರೈ ಮಾಡಿಕೊಂಡು ಇವಾಗ ಒಂದು ಅರ್ಧ ಕಪ್ಪಷ್ಟು ಕ್ಯಾಪ್ಸಿಕಮ್ ಸೇರಿಸ್ಕೊಂಡೇನಿ ನೋಡ್ರಿ. ಅವು ಸ್ವಲ್ಪ ಸಾಫ್ಟ್ ಆಗಲಿ ಅಂತೇಳಿ ಎರಡನ್ನೂ ಫ್ರೈ ಮಾಡ್ಕೊಳಕತ್ತೀನಿ.
ಈ ರೀತಿ ಫ್ರೈ ಮಾಡಿ ಎತ್ತಿಟ್ಕೊಂಡಿವಿ ಅಂತಂದ್ರೆ ಅವು ತಿನ್ನಕ್ಕೆ ಆಮೇಲೆ ರೈಸ್ ಒಳಗೆ ಕರೆಕ್ಟಾಗಿ ಬೇಯ್ತಾವೆ. ಹಾಗಾಗಿ ಫಸ್ಟನ್ನು ನಾನು ಎರಡನ್ನೂ ಫ್ರೈ ಮಾಡಿ ಎತ್ತಿಟ್ಕೊಳಕತ್ತೀನಿ. ನಾವು ಆಮೇಲೆ ಒಗ್ಗರಣೆ ಒಳಗೆ ಹಾಕಿ ಎಲ್ಲನೂ ಫ್ರೈ ಮಾಡ್ತೀವಿ ಅಂತಂದ್ರೆ ಆಲೂಗಡ್ಡೆ ಜಾಸ್ತಿ ಬೆಂದ್ಬಿಟ್ಟು ಅಂದರೆ ಎಲ್ಲ ಸ್ಮ್ಯಾಶ್ ಆಗಿಬಿಡ್ತಾವ. ಅದಕ್ಕಾಗಿ ನಾನು ಮುಂಚೆ ನಾನು ಫ್ರೈ ಮಾಡಿ ಎತ್ತಿಟ್ಕೊಂಡು ಇವಾಗ ಅದ ಬಳಗಿಗೆನ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡೇನಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ ನೋಡಿರಿ. ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ, ಒಂದು ಎಸಳಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡೇನಿ. ಇಷ್ಟು ಹಾಕಿ ಇದಕ್ಕೆ ನಾವು ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಹಾಕ್ಕೊಳಕತ್ತೀನಿ. ಈರುಳ್ಳಿ ಹಾಕ್ಕೊಂಡು ನಾವು ಇದನ್ನ ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು. ನಂತರ ಹೆಚ್ಚಿರುವಂಥ ಟೊಮೆಟೊ ಹಾಕೋತೀನಿ ನೋಡಿರಿ. ಒಂದೇ ಟೊಮೆಟೊ ತೊಗೊಂಡೇನಿ ನಾನು, ಒಂದು ಈರುಳ್ಳಿ ಒಂದು ಟೊಮೆಟೊ ಅಷ್ಟೇ ತೊಗೊಂಡೇನಿ. ಈರುಳ್ಳಿ ಮತ್ತು ಟೊಮೆಟೊ ಎರಡು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೇನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಇದನ್ನು ಹುರ್ಕೊಳಕತ್ತೀನಿ. ಚಂದಾಗ ಹುರ್ಕೊಂಡು ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಳಕತ್ತೀನಿ ನೋಡಿರಿ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಇಷ್ಟು ಹಾಕಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆದಮೇಲೆ ನಾವೇನು ಆಲೂಗೆಡ್ಡೆ ಮತ್ತು ಕ್ಯಾಪ್ಸಿಕಮ್ಮ ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ ಅವನನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ನಾವು ಒಗ್ಗರಣೆ ಒಳಗನೆ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ರೆ ಆಲೂಗೆಡ್ಡೆ ಸ್ಮ್ಯಾಶ್ ಆಗ್ತದೆ ಅಂಥೇಳಿ ನಾನು ಮುಂಚೆ ಫ್ರೈ ಮಾಡಿ ಇಟ್ಕೊಂಡಿದ್ನಷ್ಟ. ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇವಾಗ ಮಾಡಿಟ್ಟಿರುವಂಥ ಅನ್ನ ಹಾಕ್ಕೊಳತ್ತೀನಿ. ಅನ್ನ ಉದ್ರುದ್ರಾಗಿರ್ಬೇಕು ನೋಡಿರಿ, ಹಾಗಿದ್ರೆ ಇದು ರೈಸ್ ಚಲೋ ಇರ್ತೈತಿ. ಮುದ್ದೆಗೆ ಆದ್ರೆ ಅಷ್ಟೊಂದು ತಿನ್ನೋಕೆ ಇಷ್ಟ ಆಗಂಗಿಲ್ಲ ಮತ್ತು ನೋಡೋಕ್ಕೂ ಚಂದ ಅನ್ಸೋದಿಲ್ಲ. ಹಾಗಾಗಿ ನಾನು ರೈಸ್ ಮಾಡಿ ಇಟ್ಕೊಂಡಿದ್ನಿ ಮುಂಚೆನೇ. ಇವಾಗ ಲಾಸ್ಟಿಗೆ ನೋಡಿರಿ ನಾನು ಇದಕ್ಕೆ 1 ಚಮಚದಷ್ಟು ಮೆಂತ್ಯ ಕಾಳು, 1 ಚಮಚದಷ್ಟು ಸಾಸಿವೆನ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಅಂದ್ರೆ ಹುರ್ಕೊಂಡು ನಾನು ಪುಡಿ ಮಾಡಿಟ್ಕೊಂಡಿದ್ನಿ, ಆ ಪೌಡ್ರ್ ಹಾಕ್ಕೊಂಡೇನಿ ನೋಡಿರಿ. ಹಾಕಿ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ದೀನಿ. ಉದುರಿಸಿ ಚಂದಾಗ ಮಿಕ್ಸ್ ಮಾಡಿದ್ದೇನೆ ನೋಡಿರಿ. ಕ್ಯಾಪ್ಸಿಕಮ್ ರೈಸ್ ಅಂತೂ ಅಗದಿ ಮಸ್ತ್ ಟೇಸ್ಟ್ ಇರ್ತೈತಿ. ನಾವು ಬೆಳಗ್ಗೆ ನಾಷ್ಟಕ್ಕೂ ಮಾಡ್ಕೋಬೋದು, ಮಧ್ಯಾಹ್ನ ಮಕ್ಕಳು ಲಂಚ್ ಬಾಕ್ಸಿಗೂ ಮಾಡಿಕೊಡ್ಬೋದು. ನಾವು ಮನ್ಯಾಗ ತಿಂತೇವಂದ್ರೆ ಮಧ್ಯಾಹ್ನ ಮಾಡ್ಕೋಬೋದು ನೋಡಿರಿ, ಮತ್ತು ರಾತ್ರಿಯೂ ಮಾಡ್ಕೊಂಡು ತಿನ್ಬೋದು. ನಾನು ಅಡುಗೆ ಎಲ್ಲ ರೆಡಿ ಮಾಡಿ ಸಾನ್ವಿನ ಇವಾಗ ಸ್ಕೂಲಿಂದ ಕರ್ಕೊಂಡು ಬರಕ್ಕೆ ಹೋಗಿದ್ದೇನೆ.
ಸಾನ್ವಿನ ಇವಾಗ ಸ್ಕೂಲಿಂದ ಕರ್ಕೊಂಡು ಬಂದೇನೆ ನೋಡ್ರಿ. ಈಕಿಗೆ ಡ್ಯಾನ್ಸ್ ಐತಿ ಯಾವತ್ತಂದ್ರೆ ಸ್ಯಾಟರ್ಡೆ ಆ್ಯನ್ಯುವಲ್ ಡೇ ಐತಿ, ಅದಕ್ಕಾಗಿ ಡ್ರೆಸ್ ತೊಗೊಂಡು ಬಂದಾರ, ಕೊಟ್ಟಾರ ಇವತ್ತು. ನೋಡೋಣಂತ ಹೆಂಗೈತೆ ಅಂತೇಳಿ. ಏನಮ್ಮ ಇಷ್ಟು ದೊಡ್ಡದಾಗೈತೆ ನೋಡ್ರಿ, ಇಲ್ಲಿ ಇಷ್ಟು ದೊಡ್ಡದೈತಿ ಸಾನ್ವಿಗೆ. ಯಾಕಂದ್ರೆ ಎಲ್ರಿಗೂ ಪರ್ಫೆಕ್ಟ್ ಸೈಜ್ ಸಿಗ್ಲಿಲ್ಲ ಅಂತ, ಹಾಗಾಗಿ ಸ್ವಲ್ಪ ಆಲ್ಟರ್ ಮಾಡ್ಕೋದಾರ ಮಾಡ್ಕೋರಿ ಅಂತ ಹೇಳ್ಯಾರ ನೋಡ್ರಿ. ಈ ರೀತಿ ಐತಿ ಡ್ಯಾನ್ಸ್.
ಅಮ್ಮ ಹಿಂಗೆ
ಹಾಂ, ಇರೋ ಇರೋ ಡ್ಯಾನ್ಸ್ ಡ್ರೆಸ್ ನೋಡ್ರಿ ಹೆಂಗೈತೆ ಅಂತೇಳಿ. ಯಾವ ಸಾಂಗಮ್ಮ
ಗೊತ್ತಿಲ್ಲ,
ಗೊತ್ತೇ ಇಲ್ಲ ನೋಡ್ರಿ.
ಹಿಂಗೆ ನೋಡು.
ಇರೋ ಇರೋ ತೋರ್ಸೋಣ ಇರಮ್ಮ, ಚಂದ ಐತಿ.
ಹಿಂಗೆ ಹಿಂಗೆ ನೋಡಿ.
ಹಾಂ, ಹಾಕಿ ನೋಡಲಿ. ಇದು ಬಿಚ್ಚು, ಟೀ ಶರ್ಟ್ ಬಿಚ್ಚ. ಇನ್ನೇನು ಸಾನ್ವಿ ಬರ್ಡೇನು ಬಂತು ಇನ್ನೊಂದು.
ನನ್ನ ಬರ್ಡೇ ಬಂದ್ಮೇಲೆ ಇದ್ದ ಡ್ರೆಸ್ ಹಾಕೋತೀನಿ.
ಹಾಂ, 20 ಡೇಸ್ ನೋಡ್ರಿ ಇನ್ನು. ಇನ್ನು 20 ಡೇಸ್ ಆದಮೇಲೆ ಸಾನ್ವಿ ಬರ್ಡೇ, ಮಾರ್ಚ್ 28 ಐತಿಕಿ ಬರ್ಡೇ.
28.
ಆದ್ರೆ ನಾವು ಏಪ್ರಿಲ್ 6 ಮಾಡ್ಬೇಕಂತ ಅಂದ್ಕೊಂಡೇವಿ.
ಈ ಚುಂಚಲ್ ಏನು?
ಅವಾಗನು ಮತ್ತೊಂದು ಫ್ರಾಕ್ ತರೋದು.
ನನಗೆ ಚುಂಚಲ್.
ಚುಂಚಲ, ಹೌದು, ಚುಚ್ಚಲ. ಹಾಂ.
ಸ್ಕೂಲಲ್ಲಿ ಆದ್ರೆ
ತಡಿ, ಇಲ್ಲಿಡ್ತ ಇರು, ಅರ್ಜೆಂಟ್ ಮಾಡಬೇಡ. ಹಾಂ, ದೊಡ್ಡದೈತಮ್ಮ. ತಿರುಗು, ಆ ಕಡೆ ತಿರುಗು.
ದೊಡ್ಡದೇನ ಕೊಟ್ಟ. ದೊಡ್ಡದೇನ ಕೊಟ್ಟ.
ಬಾ ಹಿಂದೆ ಬಾ ಇಲ್ಲಿ. ನಾನೇ ಸ್ವಲ್ಪ ದೊಡ್ಡದು ಕೊಡಿ ಅಂತ ಹೇಳಿದ್ದೆ. ತಿರುಗು. ಹಾಂ, ಆಲ್ಟ್ರೇಷನ್ ಏನು ಬೇಡ, ಕರೆಕ್ಟಾಗೈತಿ. ಒಂಚೂರು ಆಲ್ಟ್ರ್ ಮಾಡ್ಬೇಕು. ಬಾ ಇಲ್ಲೇ ತಿರುಗ.
ಹಿಟ್ಟಿಕಾಗೋ ಇದೆ ಹಾಕ್ತಾರೆ.
ಇಲ್ಲೆಲ್ಲ ಆಲ್ಟ್ರ್ ಮಾಡೋಕ್ಕಾಗುತ್ತಾ ನೋಡು, ಟ್ರೈ ಮಾಡ್ತೀನಿ. ಬಾಯ್ಲಿ ಹಿಂದೆ ಸರಿ.
ಕುಕ್ಕ ಹಿಂಗೆ ಹಚ್ಕೊಂಡೆ.
ಹಾಂ, ಹಿಂದೆ ಸರಿ, ಹಿಂದೆ ಸರಿ. ಇಲ್ಲೋಡು ಬಾಯಿ, ಒಂಚೂರು ಮುಂದೆ ಬರೇ. ಹಾಂ, ಸುಮ್ಮನೆ ಇಲ್ಲ, ವಿಡಿಯೋದಾಗ ಚಂದ ಕಾಣಿಸತ್ನಿಲ್ಲ. ಹಿಂದೆ ಸರಿ, ಇದು ಪೂರ್ತಿ ಹಾಂ, ಅಷ್ಟೇ, ಸ್ಟಾಪ್. ಸ್ಲಿಪ್ ಹಾಕಬಾರ್ದು ಅವತ್ತು, ಸ್ಲಿಪ್ ಎಲ್ಲ ತೆಗಿಬೇಕು. ಆದ್ರೆ ಒಂಚೂರು ಆಲ್ಟ್ರ್ ಮಾಡಬೇಕು ನೋಡಿರಿ. ನಾನು ಒಂಚೂರು ದೊಡ್ಡದನ್ನ ಕೊಡ್ರಿ ಅಂತ ಹೇಳಿದ್ನಿ, ಯಾಕಂದ್ರೆ ಈ ಥರ ಬಟ್ಟೆ ಎಲ್ಲ ನಾವು ದಿನ ಹಾಕೋಕ್ಕಾಗಂಗಿಲ್ಲ. ಒಂದು ಸರಿ ಹಾಕಿದೀವಿ ಅಂದ್ರೆ ಮತ್ತೆ ತೆಗೆದು ಇನ್ನೊಂದು ಸರಿ ಹಾಕ್ಕೊಡ್ಕನ ಮಕ್ಕಳು ದೊಡ್ಡವರಾಗಿಬಿಡ್ತಾರೋ ಗೊತ್ತಾಗಂಗಿಲ್ಲ. ಅದಕ್ಕಾಗಿ ಒಂಚೂರು ದೊಡ್ಡದರ ಕೊಡ್ರಿ ಅಂದಿನಿ. ಈಕೆ ಸಿಕ್ಕಾಪಟ್ಟೆ ಫ್ರಾಕೆಲ್ಲ ಹಿಂಗೆ ಒಂದು ಎರಡು ಸರಿ ಹಾಕ್ಕೊಂಡು ಎಲ್ಲ ವೇಸ್ಟ್ ಆಗಿಬಿಟ್ಟವ ಬೈಲಿ. ಅದಕ್ಕೆ ನಾನು ಸ್ವಲ್ಪ ದೊಡ್ಡ ಸೈಜನ್ನು ಕೊಡ್ರಿ ಅಂತ ಹೇಳಿದ್ನಿ. ಇಲ್ಲೊಂಚೂರು ಆಲ್ಟ್ರ್ ಮಾಡ್ತೇನೆ ಹಿಂಗೆ ಹಿಡಿದು. ಆಮೇಲೆ ಇದು ಅಷ್ಟ ಈಕಿಗೆ ಭಾಳ ಕೆಳಗಾಗೈತಿ, ಇದನ್ನು ಒಂಚೂರು ಈ ರೀತಿ ನೋಡ್ರಿ ಹಿಂಗೆ ಮಡಿಸಿ ಇಲ್ಲೊಂದು ಸ್ಟಿಚ್ ಹಾಕಿನಿ ಅಂದ್ರೆ ಇತ್ತೋಳು. ಅವಾಗ ಮೇಲಕ್ಕೆ ಆಕತಿ, ಕರೆಕ್ಟ್ ಆಕತಿ ಅಲ್ಲಮ್ಮ. ಆಲ್ಟ್ರ್ ಮಾಡ್ತೀನಿ ನಾನು. ಅವ್ರು ಹೇಳ್ಯಾರ ನಿಮ್ಗೆ ಹೆಂಗೆ ಬೇಕು ಹಂಗೆ ಆಲ್ಟ್ರ್ ಮಾಡ್ಕೋರಿ ಅಂಥೇಳಿ.
ಅಯ್ಯೋ ಚುಂಚಕಟ್ಟು.
ಚುಂಚಕೈತು. ಹ್ಞೂ, ಹಗರ್ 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 ಹಗರ್.
ಏನಕ್ಕೆ ಇಟ್ಕೊತಾರೆ?
ಚಂದ ಐತೆ ಬಿಡು. ಇದಿಷ್ಟ ನಿಂಗೆ ಬಟ್ಟೆ? ಇದಿಷ್ಟ ಫ್ರಾಕ್ ಇಷ್ಟ ಇದು ನೋಡ್ರಿ. ಈಗ ಇದು ಫ್ರಾಕ್ ಇಷ್ಟ ಅಂತ ಹಾಗಾಗಿ ಸ್ಕೂಲಿಂದ ಬಂದು ನಿನ್ನೆನೂ ಇದನ್ನ ಹಾಕ್ಕೊಂಡಿದ್ಲು, ಮತ್ತು ಇವತ್ತು ಇದನ್ನ ಹಾಕ್ಕೊಂಡಾಳ. ರಾತ್ರಿ ಒಂದು ಸ್ವಲ್ಪ ಹೊತ್ತು ಅಷ್ಟು ಹಾಕ್ಕೊಂಡಿದ್ಲು, ಒಂದು ಅರ್ಧ ಗಂಟೆ 1 ಅವರ್. ಹಾಗಾಗಿ ಇವತ್ತು ಸ್ಕೂಲಿಂದ ಬಂದಮೇಲೆ ಇದನ್ನು ಹಾಕು ಅಂತ ಹೇಳಿದ್ನಿ, ಅದನ್ನ ಹಾಕ್ಕೊಂಡಾಳ. ದಿನ ಇದನ್ನು ಹಾಕಂತಾಳೆ ನೋಡ್ರಿ ಈಕಿ, ಅಷ್ಟು ಇಷ್ಟ ಆಗ್ಬಿಟ್ಟತಿ ಇದು ಅಂಗಿ. ಯಾಕಂದ್ರೆ ಹಿಂಗೆ ತಿರುಗಿಸಿ ಡ್ಯಾನ್ಸ್ ಮಾಡ್ತಾಳಲ್ಲ ಅದಕ್ಕೆ. ಏ ಮ್ಯೂಟ್ ಮಾಡು.
ನಿಮ್ದು ಡ್ಯಾನ್ಸ್ ಮಾಡ್ಸತ್ತಿರಲ್ಲ ಸ್ಕೂಲ್ನಾಗ, ಅವಾಗ ಕೇಳ್ಸಾತಿತ್ತು ಸಾಂಗ್.
ಯಾವ ಸಾಂಗು?
ಅದ್ಯಾವುದೋ ಏಕ್ ದೋ ತೀನ್ ಅಂತ ಹಾಡತ್ತಿತ್ತಲ್ಲ.
ತುझे देखा डोए जाना.
ಹಾಂ, ಅದಲ್ಲಮ್ಮ, ನೀ ಹಾಂ ಡ್ಯಾನ್ಸ್ ಮಾಡ್ತಿ.
एक, दो, तीन, चार, पाँच, छह, सात, 10, 11, 12, 11.
ಹಾಂ.
एक, दो, तीन, चार, पाँच, छह, सात, 10, 11, 12, 11.
ಹ್ಞೂ.
डेरंग डरा.
ಹ್ಞೂ.
डेरंग डरा डिंग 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 डे नसा आजा मेरा.
ಹಾಂ.
डेरंग डरा डिंग डिंग डे नसा आजा मेरा.
ಹಾಂ.
ಡಿಂಗ್ ಡಾಂಗ್ ಡಿಂಗ್ ಡಿಂಗ್ ಡಾಂಗ್ ಡಿಂಗ್ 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 ಡಾಂಗ್ ಡಾಂಗ್ ಡಿಂಗ್ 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 ಡಿಂಗ್.
ಹಾಂ,
ಇಷ್ಟ.
ಇನ್ನೊಂದು ಯಾವ್ದು? ಇನ್ನೊಂದು ಯಾವ್ದು?
ಇಷ್ಟ.
ಒಂದೇ ಸಾಂಗ? ಮತ್ತೆ ಎರಡು ಅಂತ ಹೇಳಿದಿ ಮೊನ್ನೆಯಿಂದ. ಹಾಂ, ಒಂದೇ ಡ್ಯಾನ್ಸಾ? ಇವಾಗ ಊಟ ಮಾಡಕತ್ತೀವಿ ನೋಡ್ರಿ. ಸಾನ್ವಿ ನಾನು ಇಬ್ಬರು ಊಟ ಮಾಡಕತ್ತೀವಿ. ಈ ವ್ಲಾಗು ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ವಿಡಿಯೋದಲ್ಲಿ. ಬಾಯ್.